Hi everyone, welcome back to my YouTube channel. ನಾನಿವತ್ತು ನಮ್ಮನೇಲಿ ಯಾವ ಥರ ನಾವು ಮುದ್ದೆನ ಮಾಡ್ತೀವಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾವು ಗಟ್ಟಿ ಮುದ್ದೆ ಮಾಡಲ್ಲ, ತುಂಬ ಸಾಫ್ಟಾಗಿ ಮುದ್ದೆ ಮಾಡ್ತೀವಿ. ಅದನ್ನು ಇವತ್ತು ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಇದಕ್ಕೆ ನಾನು ಯಾವ ಲೋಟದಲ್ಲಿ ನಾನು ಹಿಟ್ಟನ್ನ ತೊಗೊತೀನೋ ಅದೇ ಲೋಟದಲ್ಲಿ ನಾನು 3.5 ಲೋಟ ನೀರನ್ನ ಹಾಕ್ಕೊತಾ ಇದ್ದೀನಿ. ನಾನಿವತ್ತು 3 ಜನಕ್ಕೆ ಮುದ್ದೆ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ 3.5 ಲೋಟ ನೀರನ್ನ ನಾನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತೀನಿ ನಾನು. ಹಾಗೆ ಒಂಚೂರು ಎಣ್ಣೆನ ಹಾಕ್ಕೊಳ್ಳಿ, ಅಂಟಬಾರ್ದು ಅಂತ ಅಷ್ಟೇ. ನಾನು ಇನ್ನೊಂದು ಪಾತ್ರೆನ ತೊಗೊಂಡಿದ್ದೀನಿ. ಈ ಪಾತ್ರೆಯಲ್ಲಿ ಕೂಡ 3.5 ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ಈಗ ಹಿಟ್ಟನ್ನ ತೊಗೊತೀನಿ ನಾನು. ಇದಕ್ಕೆ ನಾನೀಗ 2 ಲೋಟ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ತೀನಿ. ನಾವು 3 ಜನಕ್ಕೆ ಮಾಡ್ತಾ ಇರೋದು. 2 ಲೋಟ ಹಿಟ್ಟನ್ನ ನಾನು ಕಲಸಿಟ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಗಂಟಿಲ್ದಂಗೆ ಕಲಸಿದ್ದೀನಿ. ಇಲ್ಲಿ ನೋಡಿ, ನೀರು ಕೂಡ ಚೆನ್ನಾಗಿ ಕುದೀತಿದೆ. ಈ ನೀರಿಗೆ ನಾನು ಕಲಸಿಟ್ಕೊಂಡಿದ್ನಲ್ಲ ಅದು ಕೂಡ ಆ್ಯಡ್ ಮಾಡಿಕೊಂಡು ಕೈ ಬಿಡ್ದಂಗೆ ಚೆನ್ನಾಗಿ ಆಡಿಸ್ತೀನಿ. Because ಈ ಟೈಮಲ್ಲಿ ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಕೈ ಬಿಡೋಕ್ಕೆ ಹೋಗಬೇಡಿ, ಚೆನ್ನಾಗಿ ಇದನ್ನು ತಿರುಗಿಸಿ. ಒಂದು 5 ಮಿನಿಟ್ಸ್ ಚೆನ್ನಾಗಿ ಇದನ್ನು ನಾನು ತಿರುಗಿಸ್ತೀನಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಮುದ್ದೆ. Because ಗಟ್ಟಿ ಮುದ್ದೆ ಅಂತ ಹೇಳಿದರೆ ಸ್ವಲ್ಪ ಕಷ್ಟ ಆಗುತ್ತೆ ಅವರಿಗೆ ನುಂಗಕ್ಕೆ. ಈ ಥರ ಸಾಫ್ಟ್ ಮುದ್ದೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ಈಗ ನೋಡಿ, ನಾನು ಒಂದು 5 ನಿಮಿಷ ಚೆನ್ನಾಗಿ ತಿರುಗಿಸಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ತಿರುಗಿಸಾದ್ಮೇಲೆ ಇದನ್ನು 5 ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಲೋ ಫ್ಲೇಮ್ ಮಾಡಿ ಈ ಟೈಮಲ್ಲಿ. ಮೇನ್ ಇಲ್ಲೇ ಗಂಟಾಗೋದು ಯಾವಾಗಲೂ. ಸೊ ಅದಕ್ಕೆ ನೀವು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ಇವತ್ತು ನಾನು 3 ಜನಕ್ಕೆ ಮುದ್ದೆ ಮಾಡ್ತಾ ಇದ್ದೀನಲ್ವಾ, ಸೊ ಕರೆಕ್ಟಾಗಿ 1 ಲೋಟಗೆ 2 ಲೋಟ ಹಾಗೆ ನೀರು ಹಾಕ್ಕೊಂಡು 1 ಲೋಟ ನೀರನ್ನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಂದರೆ 7 ಲೋಟ ನೀರನ್ನ ತೊಗೊಂಡಿದ್ದೀನಿ. ಆ 7 ಲೋಟ ನೀರಲ್ಲಿ ಅರ್ಧನ ನಾನು ಕುದಿಯೋಕ್ಕಿಟ್ಟಿದ್ದೆ, ಅರ್ಧನ ನಾನು ಹಿಟ್ಟು ಹಾಕಿ ಕಲಿಸ್ಕೊಂಡಿದ್ದೀನಿ.
ಈಗ ನೋಡಿ 5 ಮಿನಿಟ್ಸ್ ಆಗಿದೆ, ಚೆನ್ನಾಗಿ ಕುದ್ದಿದೆ ಇದು 5 ಮಿನಿಟ್ಸು. ಈಗ ನಾನು ಇನ್ನೊಂದು ಲೋಟ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಚೆನ್ನಾಗಿ ತಿರುಗಿಸ್ತಿದ್ದೀನಿ. ಚೆನ್ನಾಗಿ ಕೈ ಬಿಡ್ದಂಗೆ ತಿರುಗಿಸಿ. ಈಗ ನಾನು ಉಳಿದಿರೋ ಹಿಟ್ಟನ್ನ ಎಲ್ಲ ಸೇರಿಸ್ಕೊಂಡು ಈಗ ಮತ್ತೊಮ್ಮೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ನನ್ನ ಮಗಳಿಗಂತೂ ತುಂಬ ಇಷ್ಟ ಈ ಮುದ್ದೆ ಅಂದರೆ. ಅವಳು ಅನ್ನ ಊಟ ಮಾಡೋಕ್ಕೆ ಇಷ್ಟನೇ ಪಡಲ್ಲ, ಬರೀ ಮುದ್ದೆ ಅಂತಲೇ ಕೇಳ್ತಾ ಇರ್ತಾಳೆ ನನಗೆ ಯಾವಾಗಲೂ. ನೋಡಿ, ಒಂಚೂರು ಗಂಟಾಗಿಲ್ಲ ನನಗೆ. ಯಾವಾಗಲೂ ಗಟ್ಟಿ ಮುದ್ದೆನೇ ಮಾಡ್ತಾ ಇರ್ತೀರಲ್ವ, ಈ ರೀತಿ ಒಂದ್ಸತಿ ಮುದ್ದೆ ಮಾಡಿ ನೋಡಿ. ಮಟನ್ ಸಾರು ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ಮುದ್ದೆ. ನಮ್ಮನೇಲಂತೂ ಡೈಲಿ ನೈಟು ಮುದ್ದೆ ಕಂಪಲ್ಸರಿ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಾರಿಗೂ ನಾವು ಮುದ್ದೆ ಊಟ ಮಾಡ್ತೀವಿ. ಬಸ್ಸಾರು, ಸೊಪ್ಪಿನ ಸಾರು, ಮಟನ್ ಸಾರು. ಈಗ ನಾನು ಸೈಡಲ್ಲಿ ಅಂಟಿರುತ್ತಲ್ಲ ಅದೆಲ್ಲ ಒಂದು ಕಡೆ ಮಾಡ್ಕೊತಾ ಇದ್ದೀನಿ. ಒಂದು ಸತಿ ಹಸಿ ಕೈನ ಮಾಡ್ಕೊಂಡು ಈ ಥರ ಎಲ್ಲನೂ ಒಂದು ಕಡೆ ಮಾಡ್ಕೊಳ್ಳಿ, ಆಗ ನಿಮಗೆ ಬಿಸಿ ಕೂಡ ಅನಿಸಲ್ಲ. ಈಗ ನಾನು ಒಂಚೂರು ನೀರನ್ನ ಹಾಕ್ಕೊತಾ ಇದ್ದೀನಿ ನೋಡಿ ಸೈಡಲ್ಲಿ. ನೀರನ್ನ ಹಾಕ್ಕೊಂಬಿಟ್ಟು ಇದನ್ನು ನಾನು ಒಂದು 10 ಮಿನಿಟ್ಸ್ ಮುಚ್ಚಿಡ್ತೀನಿ. ಲೋ ಫ್ಲೇಮ್ ಮಾಡಿಡಿ. ಈಗ 10 ಮಿನಿಟ್ಸ್ ಆಗಿದೆ, ಬನ್ನಿ ನೋಡೋಣ. ಎಸ್, ಫೈನಲಿ ಮುದ್ದೆ ರೆಡಿ ಇದೆ. ಈಗ ನಾನು ಇದನ್ನು ಮುದ್ದೆ ಕೋಲಿಂದ ಇನ್ನೊಂದು ಸತಿ ತಿರುಗಿಸ್ಕೋತೀನಿ ಚೆನ್ನಾಗಿ. ನೀವು ಹಸಿ ಕೈ ಮಾಡ್ಕೊಂಡು ಒಂದು ಸತಿ ಮುದ್ದೆನ ಮುಟ್ಟಿದಾಗ ಅದು ಅಂಟಬಾರ್ದು, ಆಗ ನಿಮಗೆ ಮುದ್ದೆ ಆಗಿದೆ ಅಂತ ಅರ್ಥ. ಈಗ ಇದಾಗಿದೆ, ನಾನು ಫ್ಲೇಮ್ನ ಆಫ್ ಮಾಡ್ಕೊತೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಚೂರು ಗಂಟಿಲ್ಲ ಈ ಮುದ್ದೆಯಲ್ಲಿ, ಅಷ್ಟು ಪರ್ಫೆಕ್ಟಾಗಿದೆ. ನಾನು 3 ಜನಕ್ಕೆ ಮುದ್ದೆ ಮಾಡಿದ್ದೀನಿ, ಸೊ 3 ಬಟ್ಲನ್ನ ತೊಗೊಂಡಿದ್ದೀನಿ. ಈ ಬಟ್ಲು ನಾನು ಸ್ವಲ್ಪ ಹಸಿ ಮಾಡ್ಕೊತೀನಿ, ಆಗ ಮುದ್ದೆ ನಿಮಗೆ ಅಂಟಲ್ಲ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೀರು ಹಾಕಿ ನಾನು ತೆಗಿತಾ ಇದ್ದೀನಿ. ಈಗ ಒಂದೊಂದು ಬಟ್ಲಿಗೆ ನಾನು ಮುದ್ದೆನ ಸರ್ವ್ ಮಾಡ್ತೀನಿ. ಒಂದು ಸತಿ ನೀರಲ್ಲಿ ಅದ್ಬಿಟ್ಟು ನೀವು ಮುದ್ದೆನ ಹಾಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗಿಲ್ಲಿ. ಒಂದ್ಸತಿ ನೀರಲ್ಲಿ ಅದ್ಬಿಟ್ಟು ನೀವು ಮುದ್ದೆನ ಹಾಕೊಳ್ಳಿ, ಆಗ ನಿಮಗೆ ಒಂಚೂರು ಮುದ್ದೆ ಅಂಟಲ್ಲ. ಸೇಮ್ ಎಲ್ಲದಕ್ಕೂ ನಾನು ಇದೇ ಥರ ಸರ್ವ್ ಮಾಡ್ತೀನಿ.
ಈಗ ಸರ್ವ್ ಮಾಡಿ ಆದಮೇಲೆ ನಾನು ಕೈನ ಒದ್ದೆ ಮಾಡ್ಕೊಂಡು ಈ ಥರ ಪ್ರೆಸ್ ಮಾಡ್ತೀನಿ ಲೈಟಾಗಿ. ನೋಡಿ, ಒಂಚೂರು ನನಗೆ ಕೈ ಗಂಟಿಲ್ಲ ಮುದ್ದೆ. ಈಗ ಫೈನಲಿ ಇದು ಆಗಿದೆ, ಬನ್ನಿ ಸರ್ವ್ ಮಾಡೋಣ. ನಾನಿವತ್ತು ಹೀರೆಕಾಯಿ ಬಸ್ಸಾರು ಮಾಡಿದ್ದೆ, ಇದ್ರ ಜೊತೆ ನಾನು ಮುದ್ದೆನ ಸರ್ವ್ ಮಾಡ್ತಾ ಇದ್ದೀನಿ ಈಗ. ನೋಡಿ, ವಾವ್, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಗೊತ್ತಾ ಈ ಮುದ್ದೆ. ನೀವು ಟ್ರೈ ಮಾಡಲೇಬೇಕು ಈ ರೆಸಿಪಿನ. ಫೈನಲಿ ಮೃದುವಾದ ಮುದ್ದೆ ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.